ಬಾಲಿವುಡ್ ನಟ ಗೋವಿಂದ್ ಅವರಿಗೆ ಗುಂಡು ತಗುಲಿರುವ ಸುದ್ದಿ ಇವತ್ತು ಬೆಳಗ್ಗೆ ವರದಿಯಾಗಿತ್ತು. ನಟ ಗೋವಿಂದ್ ಅವರಿಗೆ ತಮ್ಮದೇ ಲೈಸೆನ್ಸ್ ಇರುವ ರಿವಾಲ್ವರ್ನಿಂದ ಇವತ್ತು ಬೆಳಗ್ಗೆ ಸುಮಾರು ಐದು ಮೂವತ್ತಕ್ಕೆ ಗುಂಡು ತಗುಲಿದೆ. ಕಾಲಿನ ಭಾಗಕ್ಕೆ ಗುಂಡು ತಗುಲಿದೆ. ತಪ್ಪಿ ಹಾರಿದ ಗುಂಡಿನಿಂದ ಗೋವಿಂದ್ ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿತ್ತು. ಗುಂಡು ತಗುಲಿರುವ ಸುದ್ದಿ ಹೊರಬರ್ತಾ ಇದ್ದಂತೆ ನಟ ಗೋವಿಂದ್ ಅವರು ತಮ್ಮ ಅಭಿಮಾನಿಗಳಿಗಾಗಿ ಒಂದು ವಾಯ್ಸ್ ನೋಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ನಾನ್ ಚೆನ್ನಾಗಿದ್ದೇನೆ, ನಿಮ್ಮ ಪ್ರಾರ್ಥನೆ ಮತ್ತು ಆಶೀರ್ವಾದ ಇರ್ಲಿ ಅಂತ ಅವರು ತಮ್ಮ ಅಭಿಮಾನಿಗಳಲ್ಲಿ ಕೇಳಿಕೊಂಡಿದ್ದಾರೆ. ಅಭಿಮಾನಿಗಳಿಗೆ ಅವರು ಧನ್ಯವಾದ ಹೇಳಿದ್ದಾರೆ. ಆಪ್ ಲೋಗೋಂ ಕೆ ಆಶೀರ್ವಾದ್ और माँ बाप के आशीर्वाद और गुरु की कृपा के वजह से जो गोली लगी थी वो अब निकाल दी गई है। अब सब लोगों की प्रार्थना के लिए धन्यवाद ಅಂತ ಧ್ವನಿ ಸಂದೇಶದಲ್ಲಿ ಗೋವಿಂದ್ ತಿಳಿಸಿದ್ದಾರೆ.
नमस्कार, प्रणाम। मैं हूं गोविंदा। आप सब लोगों के आशीर्वाद और माँ बाप का आशीर्वाद और गुरु की कृपा की वजह से गोली लगी थी, पर वो निकाल दी गई है। मैं धन्यवाद देता हूँ यहाँ के डॉक्टर का, आदरणीय डॉक्टर अग्रवाल जी का, और आप सब लोगों की प्रार्थनाएं जो है, आप लोग का धन्यवाद, प्रणाम।
ನಿಮ್ಮೆಲ್ಲರ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ ಹಾಗೂ ಗುರುಗಳ ಕೃಪೆಯಿಂದ ನನಗೆ ತಗುಲಿದ್ದ ಗುಂಡನ್ನ ತೆಗೆದುಹಾಕಲಾಗಿದೆ. ನಿಮ್ಮೆಲ್ಲರ ಪ್ರಾರ್ಥನೆಗೆ ಧನ್ಯವಾದಗಳು ಅಂತ ಗೋವಿಂದ ಹೇಳಿದ್ದಾರೆ. ವೈದ್ಯರ ಸಮಯೋಚಿತ ಸಹಾಯ ಮತ್ತು ಆರೈಕೆಗಾಗಿನೂ ಅವರು ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ಮಂಗಳವಾರ ಬೆಳಗ್ಗೆ ಕೋಲ್ಕತ್ತಾದಲ್ಲಿ ಕಾರ್ಯಕ್ರಮವೊಂದಕ್ಕೆ ತೆರಳುವ ಮುನ್ನ ಗೋವಿಂದ್ ಅವರು ಪರವಾನಗಿ ಪಡೆದ ತಮ್ಮ ರಿವಾಲ್ವರ್ ಅನ್ನ ಪರಿಶೀಲಿಸ್ತಾ ಇದ್ದಾಗ ಈ ಘಟನೆ ನಡೆದಿದೆ. ಆರಂಭಿಕ ಮಾಹಿತಿಯ ಪ್ರಕಾರ ಗೋವಿಂದ ತಮ್ಮ ಕಪಾಟಿನಲ್ಲಿ ಗನ್ನನ್ನ ಮತ್ತೆ ಇಡ್ತಾ ಇದ್ದಾಗ ಅದು ಅವರ ಕೈಯಿಂದ ಜಾರಿ ಬಿದ್ದು ಆಕಸ್ಮಿಕವಾಗಿ ಗುಂಡು ಹಾರಿತು. ಬುಲೆಟ್ ಅವರ ಮೊಣಕಾಲಿಗೆ ತಗುಲಿತ್ತು ಮತ್ತು ಅವರನ್ನ ಅವರ ಮಗಳು ಟೀನಾ ಮತ್ತು ಇತರ ಸಿಬ್ಬಂದಿ ಜುಹುವಲ್ಲಿಯಲ್ಲಿರುವ ಹತ್ತಿರದ ಕ್ರಿಟ್ ಕೇರ್ ಆಸ್ಪತ್ರೆಗೆ ಸಾಗಿಸಿದ್ರು. ಮುಂಬೈ ಕ್ರೈಂ ಬ್ರಾಂಚ್ ಅಧಿಕಾರಿಗಳ ತಂಡ ಇದೀಗ ನಟ ಚೇತರಿಸಿಕೊಳ್ತಿರುವ ಆಸ್ಪತ್ರೆ ತಲುಪಿದೆ ಮತ್ತು ಗನ್ನನ್ನ ಮೊದಲೇ ಯಾಕೆ ಅನ್ಲಾಕ್ ಮಾಡಲಾಗಿತ್ತು ಅನ್ನೋದರ ಕುರಿತು ತನಿಖೆ ನಡೆಸುತ್ತಿದೆ. ಸುದ್ದಿ ತಿಳಿದ ತಕ್ಷಣ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ನಟ ಶೀಘ್ರ ಗುಣಮುಖರಾಗ್ಲಿ ಅಂತ ಹಾರೈಸಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ನಿಂದ ಲೋಕಸಭಾ ಸದಸ್ಯರಾಗಿದ್ದ ಗೋವಿಂದ ಈ ವರ್ಷ ಮಾರ್ಚ್ನಲ್ಲಿ ಮುಂಬೈನಲ್ಲಿ ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆಗೆ ಸೇರಿದಾಗಿನಿಂದ ಮನೋರಂಜನಾ ಕಾರ್ಯಕ್ರಮಗಳಿಂದ ದೂರವಿದ್ದಾರೆ. ಆಗಾಗ ಪಕ್ಷವನ್ನ ಪ್ರತಿನಿಧಿಸುವ ಕಾರ್ಯಕ್ರಮಗಳು ಮತ್ತು ಸಭೆಗಳಲ್ಲಿ ಭಾಗವಹಿಸುವುದನ್ನ ಕಾಣಬಹುದು. ಡ್ಯಾನ್ಸ್ ರಿಯಾಲಿಟಿ ಶೋ ಡ್ಯಾನ್ಸ್ ದಿವಾನಿಯ ತೀರ್ಪುಗಾರರಲ್ಲಿ ಒಬ್ಬರಾಗಿದ್ದಾಗ ಅವರು ಮಾರ್ಚ್ನಲ್ಲಿ ಕೊನೆ ಬಾರಿಗೆ ಪರದೆ ಮೇಲೆ ಕಾಣಿಸಿಕೊಂಡಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.